Hi hello friends, welcome to Sri life circle. ಪ್ರತಿಯೊಬ್ಬರಿಗೂ ದೇವರು ಅಂದರೆ ಭಕ್ತಿ, ನಂಬಿಕೆ. ಪ್ರತಿದಿನ ದೇವರ ಪೂಜೆ, ಧ್ಯಾನ ಮಾಡ್ತೇವೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ದೇವರನ್ನ ನೆನೆಸಿಕೊಳ್ಳದೆ ಮಾಡೋದಿಲ್ಲ. ಏನೇ ಕಷ್ಟ ಬಂದರೂ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತೀವಿ. ದೇವಸ್ಥಾನಗಳಿಗೆ ಯಾವಾಗಲೂ ಹೋಗ್ತಾ ಇರ್ತೀವಿ. ಪ್ರತಿದಿನ ಆಗದೇ ಇದ್ದರೂ ವಾರಕ್ಕೊಮ್ಮೆಯಾದರೂ ಹೋಗ್ತೇವೆ. ದೇವಸ್ಥಾನಕ್ಕೆ ಹೋದಾಗ ಆರತಿ ತಟ್ಟೆಗೆ ದುಡ್ಡು ಹಾಕ್ತೀವಿ, ಹಾಗೆ ಹುಂಡಿಗೂ ಹಣ ಹಾಕ್ತೀವಿ. ಹುಂಡಿಗೆ ಹಣ ಹಾಕುವಾಗ ಕೈಗೆ ಸಿಕ್ಕಷ್ಟು ಹಾಕೋರೇ ಜಾಸ್ತಿ. ಆದರೆ ಹುಂಡಿಗೆ ಹಣ ಸರಿಯಾಗಿ ಎಷ್ಟು ಹಾಕಬೇಕು, ಯಾವ ಕಾರಣಕ್ಕೆ ಹಾಕಬೇಕು ಅಂತ ಗೊತ್ತಿರಲ್ಲ. ಈ ವಿಡಿಯೋದಲ್ಲಿ ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ದೇವಸ್ಥಾನಕ್ಕೆ ಹೋದಾಗ ಹುಂಡಿಗೆ ದುಡ್ಡು ಹಾಕೋದು ಒಂದು ರೀತಿಯ ಭಕ್ತಿ. ಕಾಣಿಕೆ ಹಾಕೋದ್ರಿಂದ ನಮ್ಮ ಕಷ್ಟಗಳು ದೂರ ಆಗುತ್ತೆ ಅನ್ನೋದು ನಂಬಿಕೆ. ಸಾಮಾನ್ಯವಾಗಿ ಮುಡಿಪು ಕಟ್ಟೋ ಹಣ ಅಥವಾ ಹರಕೆ ಕಟ್ಟೋ ಹಣಕ್ಕೆ ಸರಿಯಾದ ಲೆಕ್ಕ ಇಟ್ಕೊಳ್ತೀವಿ. ಹನ್ನೊಂದು ರೂಪಾಯಿ, ನೂರ ಒಂದು ರೂಪಾಯಿ ಅಂತ ದೇವರ ಹುಂಡಿಗೆ ಹಾಕ್ತೀವಿ. ಆದರೆ ಎಷ್ಟು ರೂಪಾಯಿ ಹುಂಡಿಗೆ ಹಾಕಿದರೆ ಯಾವ ದೇವರ ಅನುಗ್ರಹ ಸಿಗುತ್ತೆ, ಯಾವ ಸಮಸ್ಯೆಗೆ ಎಷ್ಟು ಹಣ ಕಾಣಿಕೆಯಾಗಿ ಹಾಕಬೇಕು ಅಂತ ಹಿರಿಯರು ವಿವರಿಸಿದ್ದಾರೆ. ಹುಂಡಿಗೆ ಇಪ್ಪತ್ತೊಂದು ರೂಪಾಯಿ ಹಾಕಿದ್ರೆ ಮಹಾಗಣಪತಿ ಅನುಗ್ರಹ ದೊರೆಯುತ್ತದೆ, ಹಾಗೆ ದುರದೃಷ್ಟ ದೂರವಾಗುತ್ತದೆಯಂತೆ. ಹನ್ನೊಂದು ರೂಪಾಯಿ ಹಾಕಿದರೆ ಮಾನಸಿಕ ಸಮಸ್ಯೆಗಳು ದೂರ ಆಗುತ್ತದೆಯಂತೆ. ಹನ್ನೆರಡು ರೂಪಾಯಿ ಕಾಳಿಕಾದೇವಿ ಸಿದ್ಧಿ ಸಂಖ್ಯೆಯಾದ್ದರಿಂದ ಹನ್ನೆರಡು ರೂಪಾಯಿ ಹುಂಡಿಗೆ ಹಾಕಿದರೆ ಕುಟುಂಬದಲ್ಲಿ ಅಭಿವೃದ್ಧಿ ಹೆಚ್ಚಾಗುತ್ತದೆ. ಐವತ್ನಾಲ್ಕು ರೂಪಾಯಿಯಿಂದ ಗುರುವಿನ ಅನುಗ್ರಹ ಐವತ್ನಾಲ್ಕು ರೂಪಾಯಿಯಿಂದ ಗುರುವಿನ ಅನುಗ್ರಹ ಪಡೆಯಬಹುದಂತೆ. ಇದರಿಂದ ಎಲ್ಲ ಕೆಲಸಗಳು ಸಫಲತೆ, ಧನಲಾಭ ಪಡೆಯಬಹುದು. ನೂರ ಒಂದು ಕಲ್ಪವೃಕ್ಷ ಆಧಾರ ಸಂಖ್ಯೆ. ಹುಂಡಿಗೆ ನೂರ ಒಂದು ರೂಪಾಯಿ ಹಾಕೋದ್ರಿಂದ ಜಾತಕ ದೋಷ ನಾಶವಾಗಿ ಇಷ್ಟಾರ್ಥ ಸಿದ್ಧಿ ಆಗುತ್ತದೆಯಂತೆ. ನೂರ ಎಂಟು ರೂಪಾಯಿ ಹುಂಡಿಗೆ ಹಾಕಿದರೆ ಅಂದುಕೊಂಡ ಕೆಲಸಗಳು ನೆರವೇರುತ್ತದೆ. ಹಾಗೆ ನೂರ ಹದಿನಾರು ರೂಪಾಯಿ ಹಾಕೋದ್ರಿಂದ ಪುಣ್ಯಪ್ರಾಪ್ತಿ ಆಗುತ್ತದೆಯಂತೆ. ನೀವು ದೇವಸ್ಥಾನಕ್ಕೆ ಹೋದಾಗ ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಕಾಣಿಕೆಯನ್ನು ಹಾಕಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.